ಆತ್ಮೀಯ ನಾಗರಿಕ ಬಂಧುಗಳೇ, vijayanagara ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವ ಶ್ರೀ ಎಂ ಕೃಷ್ಣಪ್ಪರವರ ಶಾಸಕರ ಅನುದಾನದ ಅಡಿ ದಕ್ಷಿಣ ಭಾರತದ ಮೊಟ್ಟ ಮೊದಲ ಹವಾನಿಯಂತ್ರಿತ ನೆಲಮಾಳಿಗೆಯಲ್ಲಿ ಶ್ರೀ ಕೃಷ್ಣದೇವರಾಯ ಪಾಲಿಕೆ ಬಜಾರ್ ಮಳಿಗೆಯನ್ನು ದಿನಾಂಕ 25 ಆಗಸ್ಟ್ ಭಾನುವಾರ ಸಂಜೆ 5 ಗಂಟೆಗೆ ಜನಪ್ರಿಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯರವರು ಉದ್ಘಾಟಿಸಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು vijayanagara ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಎಂ ಕೃಷ್ಣಪ್ಪರವರು ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಪ್ರಿಯಾಕೃಷ್ಣರವರು ಮತ್ತು ಯುವ ಮುಖಂಡರಾದ ಶ್ರೀ ಪ್ರದೀಪ್ ಕೃಷ್ಣರವರು ಭಾಗಿಯಾಗಲಿದ್ದಾರೆ. ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕೋರುತ್ತೇವೆ.
ನಮಸ್ಕಾರ. ನಾಳೆ ಸಂಜೆ 5 ಗಂಟೆಗೆ, ಅಂದರೆ ಭಾನುವಾರ 25ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ಶ್ರೀಕೃಷ್ಣದೇವರಾಯ ಪಾಲಿಕೆ ಬಜಾರ್ ನಮ್ಮ vijayanagara bus stand ಹತ್ರ ಉದ್ಘಾಟನೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸರ್ ಬಂದು ಉದ್ಘಾಟಿಸ್ತಾರೆ. ನಮ್ಮ ಸಂಜೆ ಇರುತ್ತೆ, ಅಂದರೆ ಸಂಜೆ ಮ್ಯೂಸಿಕ್ ಸಂಜೆ, ಸಾಧು ಕೋಕಿಲ ಸಂಗೀತ ಸಂಜೆ ಕೂಡ ಇರುತ್ತೆ. ಅಲ್ಲಿ ಕಾಮಿಡಿ ಇರುತ್ತೆ, ಡ್ಯಾನ್ಸ್ ಇರುತ್ತೆ, ನಾವು ಹಾಡ್ತೀವಿ ಒಳ್ಳೊಳ್ಳೆ ಹಾಡುಗಳನ್ನ ನಿಮಗೋಸ್ಕರ. ದಯವಿಟ್ಟು ಬನ್ನಿ, ನಮ್ಮ ಜೊತೆ ಸೇರಿ ಕುಣೀರಿ, ಹಾಡಿ, ಎಂಜಾಯ್ ಮಾಡಿ. ಇದನ್ನು ಆಯೋಜಿಸ್ತಾ ಇರೋರು ನಮ್ಮ vijayanagaraದ ಎಂ ಕೃಷ್ಣಪ್ಪನವರು, ಪ್ರಿಯಾ ಕೃಷ್ಣ ಅವರು ಹಾಗೂ ಪ್ರದೀಪ್ ಕೃಷ್ಣಪ್ಪನವರು ಇದನ್ನು ಆಯೋಜಿಸಿದ್ದಾರೆ. ದಯವಿಟ್ಟು ಎಲ್ಲ ಬಂದು ಎಂಜಾಯ್ ಮಾಡಿ. ನಮಸ್ತೆ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಗಿಚ್ಚಿಗಿಲಿ ಚಂದ್ರಪ್ರಭ ಮಾತಾಡ್ತಾ ಇದ್ದೀನಿ. ವಿಷಯ ಏನಪ್ಪ ಅಂದರೆ, 25ನೇ ತಾರೀಕು ಭಾನುವಾರ, ಅಂದರೆ ನಾಳೆ ಸಂಜೆ 5 ಗಂಟೆಗೆ vijayanagaraದ ಬಸ್ ಸ್ಟಾಪ್ ಮುಂಭಾಗ ಶ್ರೀಕೃಷ್ಣರಾಜ ದೇವರಾಜ ನೆಲಮಳಿಗೆ ಉದ್ಘಾಟನಾ ಸಮಾರಂಭವನ್ನು ನಮ್ಮ ಮುಖ್ಯಮಂತ್ರಿ ಸರ್ ಆದಂತಹ ಸಿದ್ದರಾಮಯ್ಯ ಸರ್ ಅವರು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಈ ಕಾರ್ಯಕ್ರಮ ಮುಗಿದ ತಕ್ಷಣ ಒಂದು ರಸಮಂಜರಿ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಗುರುಗಳಾದಂತಹ ಸಾಧು ಸರ್ ಬರ್ತಾ ಇದ್ದಾರೆ, ನನ್ನ ಗೆಳೆಯ ವಿನೋದ್ ಗೊಬ್ರಗಾಲ ಮತ್ತು ನಾನು ಬರ್ತಾ ಇದ್ದೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬನ್ನಿ, ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. ಈ ಕಾರ್ಯಕ್ರಮನ ಆಯೋಜನೆ ಮಾಡಿರೋರು ಎಂ ಕೃಷ್ಣಪ್ಪನವರು ಮತ್ತು ಪ್ರಿಯಾ ಕೃಷ್ಣಪ್ಪನವರು ಮತ್ತು ಪ್ರದೀಪ್ ಸರ್ ಅವರು ಆಯೋಜನೆ ಮಾಡಿದ್ದಾರೆ. ಎಲ್ಲರೂ ಬನ್ನಿ, ಎಂಜಾಯ್ ಮಾಡೋಣ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಾಯಕ ಅಜಯ್ ವಾರಿಯರ್. ಇದೇ ತಿಂಗಳಿನ 25ನೇ ತಾರೀಕು ಅಂದರೆ ಭಾನುವಾರ ಸಂಜೆ 4:30ಕ್ಕೆ ನಮ್ಮ ಬೆಂಗಳೂರಿನ vijayanagara bus stand ಆವರಣದಲ್ಲಿ ಶ್ರೀ ಕೃಷ್ಣ ದೇವರಾಯ ಪಾಲಿಕೆ ಬಜಾರ್ ಇದರ ಒಂದು ಉದ್ಘಾಟನೆ ನಡೀತಾ ಇದೆ. ನಮ್ಮ ನಾಡಿನ ನಮ್ಮ ಎಲ್ಲರ ಪ್ರೀತಿಯ ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಇದನ್ನು ಇನಾಗ್ರೇಟ್ ಮಾಡ್ತಿದ್ದಾರೆ. ಈ ಕಾರ್ಯಕ್ರಮವನ್ನು ಶ್ರೀ ಎಂ ಕೃಷ್ಣಪ್ಪ ಅವರು, ಶ್ರೀ ಪ್ರದೀಪ್ ಕೃಷ್ಣಪ್ಪ ಅವರು ಹಾಗೂ ಶ್ರೀ ಪ್ರಿಯಾ ಕೃಷ್ಣ ಅವರು ಅವರ ನೇತೃತ್ವದಲ್ಲಿ ನಡೀತಾ ಇದೆ.
ಉದ್ಘಾಟನೆ ನಂತರ ನಮ್ಮೆಲ್ಲರ ಪ್ರೀತಿಯ ಶ್ರೀ ಸಾಧು ಕೋಕಿಲ ಸರ್ ಅವರ ಒಂದು ಸಂಗೀತ ತಂಡ ಬರ್ತಿದೆ. ಆ್ಯಂಡ್ ನಿಮ್ಮೆಲ್ಲರನ್ನ ಹಾಡಿನ ಮೂಲಕ ಮನರಂಜಿಸಕ್ಕೆ ನಾವು ಬರ್ತಾ ಇದ್ದೀವಿ. ಸೊ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ನನ್ನ ವಿನಂತಿ. So see you all there tomorrow evening at 4:30 PM.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪೃಥ್ವಿ ಭಟ್. ಇದೇ ಆಗಸ್ಟ್ 25ನೇ ತಾರೀಕು ಭಾನುವಾರ ಸಂಜೆ 4:30ಕ್ಕೆ ವಿಜಯನಗರ ಬಸ್ ನಿಲ್ದಾಣದ ಬಳಿ ಶ್ರೀ ಕೃಷ್ಣದೇವರಾಯ ಪಾಲಿಕೆ ಬಜಾರ್ ಉದ್ಘಾಟನೆ ಸಮಾರಂಭ ನಡೀತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಉದ್ಘಾಟನೆಯನ್ನ ನಡೆಸಿಕೊಡ್ತಾ ಇದ್ದಾರೆ. ಎಂ ಕೃಷ್ಣಪ್ಪನವರು, ಪ್ರಿಯಾ ಕೃಷ್ಣಪ್ಪನವರು ಹಾಗೂ ಪ್ರದೀಪ್ ಕೃಷ್ಣಪ್ಪನವರು ಈ ಕಾರ್ಯಕ್ರಮವನ್ನ ಆಯೋಜಿಸಿದ್ದಾರೆ. ನಿಮ್ಮೆಲ್ಲರ ನೆಚ್ಚಿನ ಸಾಧು ಕೋಕಿಲ ಸರ್ ಅವರ ತಂಡದವರ ಜೊತೆಗೆ ನಾನು ಕೂಡ ಬರ್ತಾ ಇದ್ದೀನಿ. ನಿಮ್ಮೆಲ್ಲರ ಇಷ್ಟವಾದ ಹಾಡು ಕೂಡ ಇರುತ್ತೆ. ಸೊ ನೀವೆಲ್ಲರೂ ಮಜಾ ಮಾಡ್ಬೋದು. ಸೊ ಎಲ್ಲರೂ ತಪ್ಪದೆ ಬರ್ತೀರಾ ಅಲ್ವಾ? Thank you.